ಅಧ್ಯಕ್ಷರು, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು, ನನ್ನ ಆತ್ಮೀಯರು ಆದಂಥ ಶ್ರೀ ಪ್ರಕಾಶ್ ರಾಮಚಂದ್ರ ಅವರವರೇ, ರೋಟರಿ ಸಂಸ್ಥೆಯ ಅಧ್ಯಕ್ಷರಾದಂಥ ಶ್ರೀನಿವಾಸ ರೆಡ್ಡಿಯವರೇ, ಹಿರಿಯರು, ನಮ್ಮ ತಂದೆ ಸಮಕಾಲೀನರು ಆದಂಥ ನಾಗಿರೆಡ್ಡಿಯವರೇ, ಆತ್ಮೀಯ ಮಿತ್ರರು, ಇವತ್ತು ಈ ಒಂದು ಸೈಕಲ್ಗಳನ್ನು ವಿತರಣೆ ಮಾಡೋದಕ್ಕೋಸ್ಕರವಾಗಿ ದಾನವನ್ನು ಕೊಟ್ಟಂತ ಪ್ರಭಾಕರ್ ಅವರೇ, ನನ್ನ ವೃತ್ತಿಯಲ್ಲಿ ನನಗೆ ಹಿರಿಯರು ಆತ್ಮೀಯರು ಆದಂಥ ಶ್ರೀ ನಮ್ಮ ರಾಜಣ್ಣವರೇ ಹಾಗೂ ನಮ್ಮ ಕಾರ್ಯದರ್ಶಿ ರಘುನಾಥಯ್ಯವರೇ, ನಮ್ಮ ಮುಷ್ಟೂರು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದಂಥ ವರದಣ್ಣವರೇ, ನಮ್ಮ ದೈಹಿಕ ಶಿಕ್ಷಕರಾದಂಥ ನಮ್ಮ ರಾಮಚಂದ್ರ ಅವರೇ, ಮತ್ತೆ ನಮ್ಮ ಬೈಬ್ನಲ್ಲಿ ನಮ್ಮ ಇವರೇ ಬಹಳ ಜನ ಇದ್ದಾರೆ, ದಯವಿಟ್ಟು ಕ್ಷಮಿಸಿ. ಎಲ್ಲ ಈ ಭಾಗದ ಮುಖಂಡರೇ, ಪ್ರಾಂಶುಪಾಲರೇ, ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಪೋಷಕ ವರ್ಗದವರೇ ಹಾಗೂ ಇಲ್ಲಿನ ಉಪಾಧ್ಯಾಯ ಮಿತ್ರರೇ, ಇವತ್ತಂತೂ ನನಗೊಂದು ಬಹಳ ಸಂತೋಷವಾದಂತಹ ದಿನ. ಯಾಕೆಂತಂದ್ರೆ ಇವತ್ತು ಹಳ್ಳಿಗಾಡಿನಲ್ಲಿ ವಿದ್ಯೆ ಹಳ್ಳಿನಲ್ಲಿ ಓದೋದು ಅಂದ್ರೆ ಅದೊಂದು ಬಹಳ ಕಷ್ಟಕರವಾದಂತಹ ವಿಚಾರ. ಅನೇಕ ವಿದ್ಯಾರ್ಥಿಗಳು ಓದೋದನ್ನ ಮಧ್ಯಕ್ಕೆ ಬಿಟ್ಟು ತಮ್ಮ ಮನೆಗಳಲ್ಲೇ ಇದ್ದೋಗುವಂತ ಪರಿಸ್ಥಿತಿಯನ್ನ ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಅದರಲ್ಲೂ ಕೂಡ ಈ ರೀತಿಯಾದ ಈ ರೀತಿಯಾದಂತ ಖಾಸಗಿ ವಿದ್ಯಾಸಂಸ್ಥೆಗಳನ್ನ ನಡೆಸ್ತಕ್ಕಂಥದ್ದು ಬಹಳ ಕಷ್ಟವಾದಂತ ವಿಚಾರ. ಇಂಥ ಒಂದು ಪರಿಸ್ಥಿತಿನಲ್ಲಿ ಹೆಣ್ಣು ಮಕ್ಕಳಿಗೆ ಈ ರೀತಿಯಾದಂತಹ ಸೈಕಲ್ಗಳನ್ನ ಕೊಟ್ಟು ಪ್ರೋತ್ಸಾಹ ಮಾಡಿ ಶಾಲೆಗೆ ಬರಲಿಕ್ಕೆ ಅನುವು ಮಾಡಿಕೊಡ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಕೂಡ ಬಹಳ ಒಂದು ಶ್ಲಾಘನೀಯವಾದಂಥ ಕೃತ್ಯವನ್ನ ನೀವು ಮಾಡ್ತಾ ಇದ್ದೀರಿ. ಪ್ರಭಾಕರ್ ಅವರು ಹಾಗೂ ರೋಟರಿ ಸಂಸ್ಥೆಯವರು ಇಬ್ಬರೂ ಸೇರಿ ಈ ಒಂದು ಶ ಸೈಕಲ್ಗಳನ್ನ ವಿದ್ಯಾರ್ಥಿನಿಯರಿಗೆ ಕೊಡ್ತಾ ಇದ್ದಾರೆ. ಅವರಿಗೆ ನಾವು ಆಭಾರಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ. ಬಂಧುಗಳೇ, ಖಾಸಗಿ ಶಾಲೆ ಅಂದಾಗ ಸ್ವಲ್ಪ ನನಗೆ ಸ್ವಲ್ಪ ಹಿಂದಕ್ಕೆ ಹೋಗ್ಬೇಕು ಅನ್ಸುತ್ತೆ. ನಾನು ಕೂಡ ಒಂದು ಖಾಸಗಿ ಶಾಲೆನ ಬಹಳ ಚೆನ್ನಾಗಿ ಮಾಡಬೇಕು, ಬಹಳ ಉದ್ಧಾರ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾನು ಅವಾಗ ಒಂದು ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ನಿಮ್ಮಂಗೆ ಯುವಕ, ಆ ಯುವಕನಾಗಿದ್ದಾಗ ಅನೇಕ ಆಸೆಗಳನ್ನ ನನ್ನ ಮನಸ್ಸಿನಲ್ಲಿ ಇಟ್ಕೊಂಡೆ. ನಾನು ಇಲ್ಲೇ ನಮ್ಮ ಪಕ್ಕದಲ್ಲಿ ಇರ್ತಕ್ಕಂಥ ಬೈರಕೂರು ಶಾಲೆನ ಬಹಳ ಅಭಿವೃದ್ಧಿ ಮಾಡಬೇಕು, ಒಳ್ಳೆ ಸ್ಥಾಯಿಗೆ ತಗೊಂಡು ಹೋಗ್ಬೇಕು ಅಂತೇಳಿ ಪ್ರಯತ್ನ ಪಟ್ಟೆ. ಆದ್ರೆ ಅಲ್ಲಿನ ರಾಜಕೀಯ ನಾನು ಕೆಲಸ ಮಾಡ್ದಾಗೆ ಮಾಡ್ತು. ತದನಂತರ ಏನ್ ಮಾಡಿದೆ, ನಾನು ಮುಳಬಾಗಲ್ನಲ್ಲಿ ನನ್ನದೇ ಆದಂತ ಒಂದು ಅಮರಜ್ಯೋತಿ ಶಾಲೆ ಅಂತ ಪ್ರಾರಂಭ ಮಾಡಿದೆ. ಇವತ್ತು ನನ್ನ ಶಾಲೆಯ ಸ್ಟ್ರೆಂತು ಎರಡು ಸಾವಿರದ ಐನೂರು ಜನ ಇದ್ದಾರೆ ನಮ್ಮ ಶಾಲೆಯಲ್ಲಿ. ನಮ್ಮ ಶಾಲೆಯಲ್ಲಿರ್ತಕ್ಕಂಥ ಉಪನ್ಯಾಸಕರು, ಉಪಾಧ್ಯಾಯರು ನೂರೈವತ್ತು ಜನ ಸ್ಟಾಫ್ ಇದ್ದಾರೆ. ನೋಡಿ, ನಮ್ಮನ್ನ ಇಲ್ಲಿ ಬಿಟ್ಟಿದ್ದಿದ್ರೆ ನಾವು ಇಲ್ಲಿ ಅಭಿವೃದ್ಧಿ ಮಾಡಿಕೊಂಡು ಇಲ್ಲಿ ಅಲ್ಲಿಗೆ ಹೋಗ್ತಾನೆ ಇರ್ಲಿಲ್ಲ, ನಮ್ಗೆ ಹೋಗುವಂತ ನೆಸೆಸಿಟಿನೇ ಇರ್ಲಿಲ್ಲ. ರಾಜಕೀಯದಿಂದ ನನ್ನನ್ನು ಇಲ್ಲಿ ತೆಗೆದು ನೀವು ಬೇಕಾಗಿಲ್ಲ ಅನ್ನೋ ಒಂದು ಸ್ಥಿತಿನಲ್ಲಿ ನಮ್ಮನ್ನ ಕಳಿಸಿದ್ರು. ಇವತ್ತು ನಂದೇ ಆದಂತಹ ಸ್ವಂತ ಶಾಲೆಯನ್ನು ನಾನು ಮಾಡ್ಕೊಂಡಿದ್ದೀನಿ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಈ ರೀತಿಯಾದಂತಹ ಖಾಸಗಿ ಶಾಲೆಗಳಲ್ಲಿ ಯಾವುದೇ ರಾಜಕೀಯ ಬರಬಾರದು. ಯಾವ ವ್ಯಕ್ತಿ ಈ ಒಂದು ಸಂಸ್ಥೆಗಾಗಿ ದುಡಿತಾ ಇರ್ತಾರೋ ಅಂತವರಿಗೆ ಪ್ರತಿಯೊಬ್ಬರು ಕೂಡ ನಾವು ಸಪೋರ್ಟ್ ಮಾಡಬೇಕು. ಆವಾಗ ಇಂಥ ಶಾಲೆ ಅಭಿವೃದ್ಧಿ ಆಗೋಕೆ ಸರಿ ಹೋಗ್ತದೆ. ಹಾಗೇನೆ ಇಲ್ಲೇನು ಉಪಾಧ್ಯಾಯರು ಇರ್ತಾರೆ ಅಥವಾ ಪ್ರಾಂಶುಪಾಲರು ಇರ್ತಾರೆ, ಅವರಲ್ಲಿ ಸಾಮರಸ್ಯ ಇರಬೇಕು. ನೀವು ಈ ಸಂಸ್ಥೆ ಬೆಳೆಸೋದು ಬಹಳ ಕಷ್ಟ ಇದೆ. ಈ ಸಂಸ್ಥೆನ ಬೆಳಗಿಸಬೇಕಾದ್ರೆ ಒಂದು ಈ ಖಾಸಗಿ ಸಂಸ್ಥೆಯಲ್ಲಿನ ಆಡಳಿತ ಮಂಡಳಿಯಲ್ಲಿ ಒಮ್ಮತ ಇರಬೇಕು. ಮತ್ತೆ ಇಲ್ಲಿ ಏನು ಉಪಾಧ್ಯಾಯರು ಇದ್ದಾರೆ ಮತ್ತು ಮುಖ್ಯೋಪಾಧ್ಯಾಯರು ಇದ್ದಾರೆ, ಅವರಲ್ಲಿ ಸಾಮರಸ್ಯ ಇರಬೇಕು. ಒಬ್ರನ್ನೊಬ್ರು ಹೊಂದಾಣಿಕೆ ಮಾಡಿಕೊಂಡು ಈ ಸಂಸ್ಥೆಯನ್ನ ಅಭಿವೃದ್ಧಿ ಮಾಡೋ ಕಡೆ ನಿಮ್ ಗಮನ ಇರ್ಬೇಕಾಗ್ತದೆ. ಆ ಸಂದರ್ಭದಲ್ಲಿ ಈ ಸಂಸ್ಥೆ ಅಭಿವೃದ್ಧಿ ಆಗ್ತದೆ. ಮನಸ್ಸಿದ್ರೆ ಮಾರ್ಗ ಇದೆ, ಮನಸ್ಸಿದ್ರೆ ಮಾರ್ಗ, ಮನಸ್ಸಿಲ್ಲದೆ ಇದ್ರೆ ಮಾರ್ಗ ಇಲ್ಲೇ ಇರೋದಿಲ್ಲ. ನಮ್ಮ ಸ್ನೇಹಿತರೊಬ್ರು ಬೇವಳ್ಳಿಯವರು, ಡೆಕ್ಕನ್ ರಾಮಕೃಷ್ಣಪ್ಪ ಅಂತವರು, ನಿಮ್ಗೆ ಏನ್ ಹೇಳ್ಕೊಟ್ಟಿದ್ದಾರೆ? ಮನಸ್ಸಿದ್ರೆ ಮನಸ್ಸಿದ್ರೆ ನಮ್ ಬೇವಳ್ಳಿ ರಾಮಕೃಷ್ಣಪ್ಪ ಅವರು ಇನ್ನೊಂದು ಅದನ್ನ ಇಂಪ್ರೂವ್ ಮಾಡಿದ್ದಾರೆ. ಮನಸ್ಸಿದ್ರೆ ನೂರಾರು ಮಾರ್ಗ ಅಂತೆ. ಮನಸ್ಸಿದ್ರೆ ಏನು? ನೂರು ಮಾರ್ ನೂರಾರು ಮಾರ್ಗ. ಅದಕ್ಕೆ ಮೊದಲು ಮನಸ್ಸು ಮಾಡ್ಬೇಕು. ನೀವು ಮನಸ್ಸು ಮಾಡಿದ್ರೆ ಎಂಥದ್ದನ್ನು ಕೂಡ ಸಾಧನೆ ಮಾಡುವಂತ ಶಕ್ತಿ ನಿಮ್ಮಲ್ಲಿದೆ. ಅದನ್ನ ನೀವು ಅರ್ಥಕೋಬೇಕು. ಎಲ್ರು ಪ್ರತಿಯೊಬ್ಬರು ಅರ್ಥಕೋಬೇಕು. ನಾವು ಮನಸ್ಸು ಮಾಡಿದ್ರೆ ನಾವು ಈ ಒಂದು ಭಾಗಕ್ಕೆ ಒಳ್ಳೇದ್ ಮಾಡ್ಬೇಕು ಅಂದಾಗ ಡೆಫಿನೆಟ್ ಆಗಿ ನಾವು ಒಳ್ಳೇದ್ ಮಾಡ್ತೀವಿ. ನಮ್ಮ ಮನಸ್ಸೇ ಇಲ್ಲದೆ ಇದ್ರೆ ನಾವು ಒಳ್ಳೇದ್ ಮಾಡೋದು ಎಲ್ಲಿರುತ್ತೆ?
ಇಂತಹ ಸಂಸ್ಥೆಗಳಲ್ಲಿ ರಾಜಕೀಯವನ್ನ ನಾವು ಬಿಡಬೇಕಾಗ್ತದೆ. ಮತ್ತೆ ಈ ಸಂಸ್ಥೆಯ ಉದ್ಧಾರಕ್ಕಾಗಿ ಇರ್ತಕ್ಕಂಥ ಎಲ್ಲ ರೀತಿಯ ಅನುಕೂಲಗಳನ್ನ ಕೂಡ ನಾವು ಮಾಡಿಸ್ಕೋಬೇಕಾಗ್ತದೆ. ಶಾಲೆಯ ಶುಚಿತ್ವ ಮಾಡಬೇಕಾಗ್ತದೆ. ನಾನೊಂದು ಇಲ್ಲಿ ಬಂದಾಗ, ಮೊನ್ನೆ ನಾನು ಇಲ್ಲಿ ಬಂದಿದ್ದು ಬರೀ ಒಂದು ಎರಡು ತಿಂಗಳು ಒಂದ್ ತಿಂಗಳು ಮುಂದೆ ಇಲ್ಲಿ ಬಂದಾಗ ನಾನು ನೋಡಿದೆ, ನಾನು ರಾಮಚಂದ್ರ ಅವ್ರಿಗೆ ಹೇಳಿದೆ, ಎಷ್ಟು ಚೆನ್ನಾಗಿ ಜಾಗ ಇದೆ, ನೀವು ಎಷ್ಟು ಚೆನ್ನಾಗಿದೆ, ಯಾಕೆ ಸ್ವಲ್ಪ ಇನ್ನೂ ಅಭಿವೃದ್ಧಿ ಮಾಡ್ಬೇಕಾಗಿತ್ತು ಅಂದೆ. ಕಾರಣಾಂತರಗಳಿಂದ ಆಗ್ಲಿಲ್ಲ ಅಂತ ಹೇಳಿದ್ರು. ಈಗ ನಾನೊಂದು ಪ್ರಥಮವಾಗಿ ಒಂದನ್ನ ಮಾಡ್ಕೊಡ್ಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ಏನು ಅಂದ್ರೆ, ಪೂರ್ತಿ ಎಲ್ಲ ನಿಮ್ಮ ಇದನ್ನ ಕ್ಲೀನ್ ಮಾಡಿ ಇದಕ್ಕೆ ಸುಣ್ಣ ಬಣ್ಣ, ಗೋಡೆ ಕಾಂಪೌಂಡ್ಗೆ ಸುಣ್ಣ ಬಣ್ಣ ಹೊಡ್ಕೊಡ್ಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ಈ ಕಾರ್ಯ ಸೋಮವಾರದಿಂದಾನೇ ಪ್ರಾರಂಭ ಆಗ್ತದೆ. ಎಲ್ಲ ಕ್ಲೀನ್ ಮಾಡಿ ಎಲ್ಲ ಎಲ್ಲಕ್ಕೂ ಒಂದು ರೂಪ ಕೊಡ್ಬೇಕು ಅಂತೇಳಿ ತೀರ್ಮಾನ ಮಾಡ್ಕೊಂಡಿದ್ದೀನಿ. ಅದನ್ನ ಜಾರಿ ಮಾಡೋದಂತೂ ಸೋಮವಾರದಿಂದ ಗ್ಯಾರಂಟಿ. ಮತ್ತೆ ಇನ್ನೊಂದು ನಮ್ಮ ಸ್ನೇಹಿತರು ಹೇಳಿದ್ರು ವಾಟರ್ ಫಿಲ್ಟರ್ ಅಗತ್ಯತೆ ಇದೆ ಅಂತ. ಅದಕ್ಕೂ ಕೂಡ ನಮ್ಮ ರೋಟರಿ ಸಂಸ್ಥೆಯಿಂದ ಇವತ್ತೇ ನಾನು ನಿಮ್ಗೆ ಮಾತು ಕೊಡ್ತಾ ಇದ್ದೀನಿ, ಮತ್ತೆ ನಮ್ಮ ರಮೇಶ್ ಅವ್ರಿಗೆ ಹೇಳ್ತಾ ಇದ್ದೀನಿ, ಅದೆಷ್ಟು ಖರ್ಚಾದ್ರೂ ಕೂಡ ನಮ್ಮಿಂದ ನಾವು ಭರಿಸ್ತೀವಿ, ನಾನು ಪ್ರಭಾಕರ್ ಅವರು ಭರಿಸ್ತೀವಿ. ಅದನ್ನ ನೀವು ರೆಡಿ ಮಾಡಿ, ಆದಷ್ಟು ಬೇಗ ರೆಡಿ ಮಾಡಿ. ಹಣ ಏನಿದೆ ನಮ್ಮ ಕಡೆಯಿಂದ ಏನ್ ಕಟ್ಟಬೇಕು, ನಾನು ಮತ್ತು ನಮ್ಮ ಪ್ರಭಾಕರ್ ಅವರು ಅದನ್ನ ಕಟ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನೊಂದು ಪ್ರಮುಖವಾದಂತ ಇದನ್ನ ಕೊಟ್ಟಿದ್ದಾರೆ ಡಿಮ್ಯಾಂಡ್ ಅನ್ನ, ಅದು ನಮ್ಮ ಒಂದು ವ್ಯಾಪ್ತಿನಲ್ಲಿಲ್ಲ, ಅದು ಶಾಸಕರ ವ್ಯಾಪ್ತಿನಲ್ಲಿದೆ. ಶಾಸಕರಿಗೆ ಇದನ್ನ ಮನದಟ್ಟು ಮಾಡ್ತೀವಿ. ಇದನ್ನ ಮನದಟ್ಟು ಮಾಡಿ ಇಲ್ಲಿ ನೆಸೆಸಿಟಿ ಇದೆ, ಇಲ್ಲಿ ದಯವಿಟ್ಟು ಹಾಕ್ಕೊಡಿ ಅಂತೇಳಿ ಅವ್ರಿಗೆ ಮನದಟ್ಟು ಮಾಡ್ಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಮತ್ತೊಂದು, ನಾನು ನಮ್ಮ ಉಪನ್ಯಾಸಕರಲ್ಲಿ ಉಪಾಧ್ಯಾಯರಲ್ಲಿ ವಿನಂತಿ ಮಾಡ್ಕೊಳ್ಳೋದೇನು ಅಂತಂದ್ರೆ, ಈ ಶಾಲೆಯಲ್ಲಿ ಏನು ಮಕ್ಕಳನ್ನ ಜಾಸ್ತಿ ಸೇರಿಸ್ಕೊಳ್ತಕ್ಕಂಥದ್ದು ನಿಮ್ಮೆಲ್ಲರ ಜವಾಬ್ದಾರಿ. ಯಾಕೆಂದ್ರೆ ನೀವು ಇಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಪ್ರಥಮ ಆದ್ಯತೆ ನಿಮ್ದು ಇರ್ತದೆ, ಹಾಗೇನೆ ಆಡಳಿತ ಮಂಡಳಿದು ಇರ್ತದೆ. ನನ್ನ ಅವರಲ್ಲಿ ಒಂದು ಅರಿಕೆ ಏನು ಅಂತಂದ್ರೆ, ಈ ಸಾರಿ ಏನ್ ಅಡ್ಮಿಷನ್ ಸ್ಟೇಜ್ ಬರುತ್ತೋ ನಿಮ್ಮ ಆಡಳಿತ ಮಂಡಳಿಯವರು ಎಲ್ಲ ಸ್ವಲ್ಪ ಯಂಗ್ಸ್ಟರ್ಸ್ ಅನ್ನ ಹಾಕೊಂಡು ಎಲ್ಲ ಊರೂರಿಗೂ ಹೋಗಿ ನಾವು ಒಳ್ಳೆ ಎಜುಕೇಶನ್ ಕೊಡ್ತೀವಿ, ನಾವು ಒಳ್ಳೆ ಇದನ್ನ ಮಾಡ್ತೀವಿ ಅಂತ ಹೇಳ್ತಾ ಬದಲಾವಣೆಗಳನ್ನ ತಂದು ಏನು ಸ್ಟ್ರೆಂತ್ ಆಗುತ್ತೋ ಅದನ್ನ ಇನ್ಕ್ರೀಸ್ ಮಾಡ್ಕೋಬೇಕು ಅಂತೇಳಿ ನಿಮ್ಮ ಆಡಳಿತ ಮಂಡಳಿನಲ್ಲಿ ಮತ್ತೆ ನಮ್ಮ ಉಪಾಧ್ಯಾಯರಲ್ಲಿ ನಾನು ಕಳಕಳಿಯಾಗಿ ಒಂದು ವಿನಂತಿನ ಮಾಡ್ತೇನೆ. ಇರ್ಬೋದು, ನಮಗ್ ಸ್ಟ್ರೆಂತ್ ಕಮ್ಮಿ ಆಗ್ಬೋದು ಅಮರ್ ಜ್ಯೋತಿಗೆ, ಏನ್ ತೊಂದರೆ ಇಲ್ಲ. ಅದು ಯಾವ್ದೋ ಒಂದ್ ಕಡೆಯಿಂದ ಬರ್ತಾರೆ, ಯಾವ್ದೋ ಒಂದ್ ಕಡೆಯಿಂದ ನಾವು ಜಿ ತಾಲೂಕಿನಲ್ಲಿ ಜಿಲ್ಲೆಯಿಂದ ಕೂಡ ಬರ್ತಾರೆ ನಮ್ಮ ಶಾಲೆಗೆ, ತಾಲೂಕಿನಿಂದ ಎಲ್ಲ ಕೂಡ ಬರ್ತಾರೆ. ನಮಗೆ ಪರ್ಟಿಕ್ಯುಲರ್ ಆಗಿ ಈ ಏರಿಯಾದಲ್ಲಿರ್ತಕ್ಕಂಥವ್ರಿಗೆ ಒಳ್ಳೆ ಎಜುಕೇಶನ್ ಕೊಟ್ಟು ಒಳ್ಳೆ ರಾಧಾಕೃಷ್ಣ ಪ್ರೌಢಶಾಲೆ ಬಹಳ ಚೆನ್ನಾಗಿದೆ ಅಂದ್ರೆ ನಮಗೂ ಸಂತೋಷ. ಯಾಕೆ ಅಂತಂದ್ರೆ ನಾವು ಕೂಡ ಈ ಭಾಗದವರು, ಈ ಭಾಗದ ಮಕ್ಕಳು, ಈ ಭಾಗದ ಬಡವರು, ಈ ಭಾಗದ ಶೋಷಿತರು ಎಲ್ಲರೂ ಕೂಡ ಇಲ್ಲಿ ಓದುವಂತದ್ದಾಗ್ಬೇಕು ಅಂತೇಳಿ ನಮ್ಮ ಭಾವನೆ. ಆ ಒಂದು ನಿಟ್ಟಿನಲ್ಲಿ ನಮ್ಮ ರೋಟರಿ ಸಂಸ್ಥೆಯಿಂದ ಆಗ್ಲಿ, ನಮ್ಮ ವೈಯಕ್ತಿಕವಾಗ್ಲಿ ಯಾವುದೇ ರೀತಿಯ ಸಹಕಾರ ಕೊಡೋದು ಕೂಡ ನಾವು ಹಿಂದೆ ಹೋಗೋದಿಲ್ಲ. ಆದ್ರೆ ಉಪಯೋಗಿಸ್ಕೊಳ್ತಕ್ಕಂಥದ್ದು ನಿಮಗ್ ಬಿಟ್ಟಿರ್ತಕ್ಕಂಥದ್ದು. ಈಗ ಆ, ನಮ್ಮವರು ಸೈಕಲ್ಗಳನ್ನ ಕೊಡ್ತಾ ಇದ್ದಾರೆ. ಅದೇ ರೀತಿ ಇಲ್ಲಿ ಬೇಕಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳನ್ನ ನೀವು ಕೇಳಿದ್ರೆ ಅದನ್ನ ಕೊಡಿಸ್ಕೊಡಕ್ಕೆ ಸದಾ ಸಿದ್ಧರಿದ್ದೀವಿ. ನೀವು ಏನು ಮಕ್ಕಳು ಇವತ್ತು ಸೈಕಲ್ಗಳನ್ನ ನೀವು ತಗೋತಾ ಇದ್ದೀರೋ, ಇವರು ಒಂದನ್ನ ನೀವು ಪ್ರತಿಜ್ಞೆ ಮಾಡ್ಬೇಕಾಗ್ತದೆ. ಮಾಡ್ತೀರಾ? ಮಾಡಲ್ಲ? ಏನ್ ಪ್ರತಿಜ್ಞೆ ಹೇಳಿ, ಏನ್ ಹೇಳ್ಬೋದು ನಾನು ಎಕ್ಸ್ಪೆಕ್ಟ್ ಮಾಡಿ? ಎಲ್ಲಾ ಡಿಸ್ಟಿಂಕ್ಷನ್ ಬರ್ಬೇಕು ಮುಂದಕ್ಕೆ ಎಸ್ ಎಲ್ ಸಿ ನಲ್ಲಿ. ಮಾಡ್ತೀರಾ? ಹೇಳಿ ಜೋರಾಗಿ. ಎಲ್ಲರೂ ಕೂಡ ಡಿಸ್ಟಿಂಕ್ಷನ್ ಬಂದ್ರೆ ನಿಮ್ಮ ಶಾಲೆಯ ಒಂದು ಗೌರವ ಕೂಡ ಹೆಚ್ಚಾಗ್ತದೆ, ಮತ್ತೆ ಎಲ್ಲವೂ ಒಳ್ಳೇದಾಗ್ತದೆ ಅಂತ ಹೇಳ್ತಾ, ಇನ್ನೊಂದು ನಮ್ಮ ರೋಟರಿ ಸಂಸ್ಥೆ ರೈತರಿಗೆ ಅನುಕೂಲವಾಗ್ತಕ್ಕಂತ ಒಂದು ಪ್ರಾಜೆಕ್ಟ್ ಅನ್ನ ಈಗ ಮಾಡ್ತಾ ಇದೆ. ಅದೇನು ಅಂತಂದ್ರೆ, ಉಚಿತವಾಗಿ ಹಸುಗಳನ್ನ ರೋಟರಿ ಸಂಸ್ಥೆಯಿಂದ ಫಲಾನುಭವಿಗಳಿಗೆ ಕೊಡ್ತಕ್ಕಂಥದ್ದು. ಅಂದ್ರೆ ಎಲ್ರಿಗೂ ಕೊಡಕ್ಕಾಗಲ್ಲ, ಯಾಕೆಂತಂದ್ರೆ ನಮ್ಮ ಒಂದು ಕಡೆಯಿಂದ ಮೂವತ್ ಸಾವಿರ ರೂಪಾಯಿ ನಾವು ಕೊಡ್ಬೇಕಾಗ್ತದೆ. ರೋಟರಿ ಸಂಸ್ಥೆಯಿಂದ ಮೂವತ್ ಸಾವಿರ ರೂಪಾಯಿ ಕೊಡ್ತಾರೆ. ಅರವತ್ ಸಾವಿರ ರೂಪಾಯಲ್ಲಿ ಒಂದು ಹಸು ತೆಗೆದು ಒಂದು ಉಚಿತವಾಗಿ ಕೊಡ್ತಾರೆ. ನಮ್ಮ ಈಗಾಗಲೇ ನಮ್ಮ
ಐವತ್ತು
ಪ್ರಭಾಕರ್ ಅವರು ಐವತ್ತ ಒಟ್ಟಿಗೆ ಐವತ್ತು ರೋಟರಿ ಸಂಸ್ಥೆ ಕಡೆಯಿಂದ ಐವತ್ತಾಗಿದೆ.
ಒಟ್ಟಿಗೆ ಐವತ್ತು.
ಪ್ರಭಾಕರ್ ಅವರು ನಾಲ್ಕು ಹಸುಗಳಿಗೆ ಈಗಾಗಲೇ ದುಡ್ಡು ಕಟ್ಟಿದ್ದಾರೆ. ನಾಲ್ಕು ಫಲ ಫಲಾನುಭವಿಗಳಿಗೆ ನೆಕ್ಸ್ಟ್ ನಿಮ್ಗೆ ಹಸುಗಳನ್ನು ಕೂಡ ಕೊಡ್ತಾ ಇದ್ದಾರೆ. ಒಟ್ನಲ್ಲಿ ಹೇಳ್ಬೇಕು ಅಂತಂದ್ರೆ ನಿಮ್ಗೆ ಯಾವ್ದೋ ಒಂದು ಒಂದೇ ಅದೃಷ್ಟ ಆಗಿ ಪ್ರಭಾಕರ್ ಅವರು ಎಲ್ಲ ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ. ನಮ್ಮ ಪಂಚಾಯತಿಗೆ ಯಾರೋ ಸಿಗ್ಲಿಲ್ಲ ಅಂತ ಅವರು. ಅದರಿಂದ ಅವರು ಪ್ರಭಾಕರ್ ಅವರು ಇನ್ನೂ ಚೆನ್ನಾಗಿ ಬೆಳೀಲಿ, ಒಳ್ಳೇದಾಗ್ಲಿ ಅವ್ರಿಗೆ, ಇನ್ನೂ ಯಥೇಚ್ಛವಾಗಿ ಈ ರೀತಿ ಕೊಡುಗೆ ದಾನಿಯಾಗಿ ಕೊಡ್ಲಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.